ಯೂಟ್ಯೂಬರ್ ಸಮೀರ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಮೀರ್ ಮನೆ ಮೇಲೆ ದಾಳಿ ನಡೆಯುವಂತ ಸಾಧ್ಯತೆ ಇದೆ. ಮನೆ ಮೇಲೆ ದಾಳಿಗೆ ಅಂತ ಸರ್ಚ್ ವಾರೆಂಟ್ ಪಡ್ಕೊಂಡಿದ್ದಾರೆ ಪೊಲೀಸರು. ಈಗಾಗಲೇ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ನೀವು ಗಮನಿಸ್ತಾ ಇದ್ದೀರಾ. ಸಮೀರ್ ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದು ಆಗಿದೆ, ನಿರೀಕ್ಷಣಾ ಜಾಮೀನಿನಿಂದ ಹೊರಗಡೆ ಇದ್ದಾರೆ. ಬಟ್ ಅವರ ಮನೆ ಮೇಲೆ ರೇಡ್ ನಡೆಸೋದಕ್ಕೆ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ ಪೊಲೀಸರು. ಸಮೀರ್ ಮನೆ ಮೇಲೆ ದಾಳಿ ಮಾಡೋದಕ್ಕೆ ಬೆಳ್ತಂಗಡಿ ಪೊಲೀಸರು ಸಜ್ಜಾಗಿದ್ದಾರೆ. ಬೆಂಗಳೂರಿನ ಬನ್ನೇರ್ಘಟ್ಟದ ಹುಲ್ಲಹಳ್ಳಿಯ ಬಾಡಿಗೆ ಮನೆಯನ್ನ ಸರ್ಚ್ ಮಾಡೋ ಸಾಧ್ಯತೆ ಇದೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ನಿನ್ನೆ ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ ಬೆಂಗಳೂರಿಗೆ ಹೊರಟಿರುವಂತಹ ಬೆಳ್ತಂಗಡಿ ಪೊಲೀಸರು ಈಗಾಗಲೇ ತಿಮರೋಡಿ ಅವರ ಮನೆ ಸರ್ಚ್ ಮಾಡಿದ್ದಾಯ್ತು, ವಾರೆಂಟ್ ಅನ್ನ ಪಡ್ಕೊಂಡು ಅನುಮತಿ ಪಡ್ಕೊಂಡು ಕೋರ್ಟ್ನಿಂದ. ಅದೇ ರೀತಿಯಾಗಿ ಅವರ ಅಣ್ಣನ ಮನೆಯಲ್ಲೂ ಕೂಡ ಸರ್ಚ್ ಮಾಡಿದ್ರು. ಮತ್ತೆ ಪೀಣ್ಯದಲ್ಲೂ ಕೂಡ, ಜಯಂತ್ ಟಿ ಅವರ ನಿವಾಸದಲ್ಲೂ ಕೂಡ, ಮತ್ತೆ ಲಾಡ್ಜಲ್ಲೂ ಬೆಂಗಳೂರಿನಲ್ಲಿ ಮನೆ ಸರ್ಚಿಂಗ್ ನಡೆದಿತ್ತು. ಈಗ ಸಮೀರ್ ಸರದಿ ಈ ಪ್ರಕರಣದಲ್ಲಿ ಇವರ ಪಾತ್ರ ಗಮನಿಸ್ತಾ ಇದ್ದೀರಾ. ಹಿಂದೆ FIR ದಾಖಲಾಗಿತ್ತು. ಕಾರಣ ಪ್ರಚೋದನೆ ಕೊಟ್ಟಿದ್ದಾರೆ ಜನರು. ಕರ್ನಾಟಕದಲ್ಲಿರುವಂಥ ಎಲ್ಲ ಗ್ರಾಮದಲ್ಲಿರುವಂಥ ಜನರು ಕೂಡ ನಿಮ್ಗೆ ರಕ್ತ ಕುದೀತಾ ಇಲ್ವಾ, ಬನ್ನಿ ಪ್ರತಿಭಟನೆ ಮಾಡಿ ಹೋರಾಟ ಮಾಡಿ ಅಂತ ವಿಡಿಯೋ ಮಾಡೋದ್ರ ಮೂಲಕ ಗಲಭೆಗೆ ಪ್ರಚೋದನೆ ಕೊಟ್ಟಿದ್ರು ಅನ್ನುವಂಥ ಒಂದು ಪ್ರಕರಣ ದಾಖಲಾಗಿತ್ತು. ಅವರನ್ನೇನು ಅರೆಸ್ಟ್ ಮಾಡಲಿಲ್ಲ ಅಥವಾ ವಶಕ್ಕೂ ಪಡಿಲಿಲ್ಲ. ಅಷ್ಟರೊಳಗೇನೆ ಅವರು ನಿರೀಕ್ಷಣಾ ಜಾಮೀನನ್ನ ಪಡ್ಕೊಂಡಿದ್ರು. ತದನಂತರದಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಬೆಳ್ತಂಗಡಿ ಪೊಲೀಸರು ಹೇಳಿದ್ರು. SIT ಅಧಿಕಾರಿಗಳು ವಿಚಾರಣೆಯನ್ನು ಮಾಡಿದ್ರು. ಆಗಾಗ ವಿಚಾರಣೆ ನಡೀತಾನೆ ಇದೆ. ಬಟ್ ಅದರ ಬೆನ್ನೆಲ್ಲ ಆಗಿರುವಂತಹ ಮತ್ತೊಂದು ಬೆಳವಣಿಗೆ ಅಂದ್ರೆ ಅವರ ಮನೆ, ಹುಲ್ಲಳ್ಳಿಯಲ್ಲಿರುವಂತಹ ಮನೆ ಏನಿದೆ, ಬನ್ನೇರ್ಘಟ್ಟದ ಹುಲ್ಲಳ್ಳಿ ಬಾಡಿಗೆ ಮನೆ, ಅಲ್ಲಿ ಸರ್ಚಿಂಗ್ ಮಾಡೋದಕ್ಕೆ ಅಂತ, ತಲಾಶ್ ನಡೆಸೋದಕ್ಕೆ ಅಂತ ಕೋರ್ಟ್ನಿಂದ ಅನುಮತಿಯನ್ನ ಪಡ್ಕೊಂಡಿದ್ದಾರೆ ಪೊಲೀಸರು. ಯಾತಕ್ಕಾಗಿ ಹಾಗಾದ್ರೆ? ಯಾಕೆಂದ್ರೆ 23ರಿಂದ 24 ನಿಮಿಷ, 22 ನಿಮಿಷ ಹೀಗೆ ಪದೇ ಪದೇ AI ವಿಡಿಯೋಗಳನ್ನ ಮಾಡ್ತಾ ಇದ್ರು. ಈಗಾಗಲೇ ED ಕೂಡ ಈ ಕೇಸಲ್ಲಿ ಎಂಟ್ರಿ ಕೊಟ್ಟಿದೆ. ಕಾರಣ, ವಿದೇಶಗಳಿಂದ ಇವರಿಗೆ ಹಣ ಟ್ರಾನ್ಸ್ಫರ್ ಆಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನ ಇಟ್ಕೊಂಡು ಯಾರ್ಯಾರು ಇವರಿಗೆ ಯಾರು ಎಲ್ಲೆಲ್ಲಿಗೆ ಹಣ ಟ್ರಾನ್ಸ್ಫರ್ ಮಾಡ್ತಾ ಇದ್ರು, ಕ್ಯಾಶ್ ಕೊಡ್ತಾ ಇದ್ರ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಇವರ ಮನೆಗೆ ಹೋಗಿ ಸರ್ಚ್ ಮಾಡಿದ್ರೆ ಏನಾದರೂ ಸಿಗಬಹುದಾ, ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಇರಬಹುದು, ಅಥವಾ ಇವರು ವಿಡಿಯೋ ಮಾಡೋದಕ್ಕೆ ಅಂತ ಇವ್ರ ಹಿಂದೆ ಯಾರು ನಿಂತ್ಕೊಳ್ತಾ ಇದ್ರು, ಯಾರು ವಿಡಿಯೋ ಮಾಡಿಸ್ತಾ ಇದ್ರು ಅಂತ. ಕಾರಣ, ಈ ಹಿಂದೆ ಸಮೀರ್ ಅವರು ಹೇಳ್ತಾ ಇದ್ರು, ನನಗೆ ವಿಡಿಯೋ ಎಡಿಟಿಂಗ್ ಮಾಡಿಸೋದಕ್ಕೂ ಕೂಡ ನನ್ನ ಹತ್ರ ದುಡ್ಡಿಲ್ಲ ಅಂತ. ಬಟ್ ಏಕಾಏಕಿಯಾಗಿ AI video ಮಾಡಬೇಕು ಅಂತ ಅಂದರೆ 5ರಿಂದ 6 ಸೆಕೆಂಡ್ ಅನಿಮೇಷನ್ ಮಾಡಬೇಕು ಅಂದರೂ ಕೂಡ ಅದಕ್ಕೆ ಲಕ್ಷ ಲಕ್ಷ ಖರ್ಚಾಗುತ್ತೆ. 23 ನಿಮಿಷ ಎಲ್ಲ ವಿಡಿಯೋ ಹೆಂಗೆ ಮಾಡಿದ್ರು, ಹೆಂಗೆ ಹಣ ಬಂತು, ಒಂದೇ ದಿನ 2-3 ಜನರಿಗೆ ಯೂಟ್ಯೂಬರ್ಸ್ಗೆ ಈ ರೀತಿಯಾಗಿ ಹಣ ಟ್ರಾನ್ಸಾಕ್ಷನ್ ಆಗಿದೆ, ಇಷ್ಟೆಲ್ಲ ಚರ್ಚೆಗಳಾಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ SIT ಅಧಿಕಾರಿಗಳು ಕೋರ್ಟ್ನಿಂದ ಅನುಮತಿ ಪಡ್ಕೊಂಡಿದ್ದಾರೆ ಸಮೀರ್ ಮನೆ ಮೇಲೆ ದಾಳಿ ಮಾಡಬೇಕು ಅಂತ.
ದಾಳಿ ಮಾಡಿದ ಸಂದರ್ಭದಲ್ಲಿ ಏನಾದರೂ ಡೀಟೇಲ್ಸ್ ಸಿಗುತ್ತಾ ನೋಡಬೇಕಿದೆ. ಈಗಾಗಲೇ ಸಮೀರ್ ಅವರು ಆಗಾಗ SIT ಕಚೇರಿಗೆ ಹಾಜರಾಗಿ ತನಿಖೆಯನ್ನು ಕೂಡ ಫೇಸ್ ಮಾಡಿದ್ದಾರೆ. ಆ ತನಿಖೆಯ ಸಂದರ್ಭದಲ್ಲಿ ಯಾವುದೇ ಸುಳಿವು ಸಿಕ್ಕಂಗೆ ಕಾಣಿಸ್ತಾ ಇಲ್ಲ. ಬಹಳ ಜಾಗರೂಕತೆಯಿಂದ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ SIT ಅಧಿಕಾರಿಗಳು ಇಷ್ಟಕ್ಕೆ ಬಿಡ್ತಾ ಇಲ್ಲ. ಚಿನ್ನಯ್ಯ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಯಾರ್ಯಾರ ವ್ಯಕ್ತಿಗಳ ಹೆಸರನ್ನ ಹೇಳಿದ್ದಾರೋ, ಯಾವ್ಯಾವ ಮನೆ ಬಗ್ಗೆ ಹೇಳಿದ್ದಾರೋ, ಯಾವ ಲಾಡ್ಜ್ ಬಗ್ಗೆ ಹೇಳಿದ್ದಾರೋ, ಯಾವ ಪ್ಲೇಸ್ ಬಗ್ಗೆ ಹೇಳಿದ್ದಾರೋ ಅಲ್ಲೆಲ್ಲ ಕೂಡ SIT ಅಧಿಕಾರಿಗಳು ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿನೇ ಸರ್ಚ್ ಮಾಡಿದ್ರು. ಪೀಣ್ಯದಲ್ಲಿ ಜಯಂತ್ ಟಿ ಅವರ ಮನೆ ಇರ್ಬೋದು, ಅದೇ ರೀತಿಯಾಗಿ ಬೆಂಗಳೂರಿನ ಲಾಡ್ಜ್ ಇರ್ಬೋದು, ಹಾಗೆ ತಿಮ್ರೋಡಿಯವರ ನಿವಾಸ, ತಿಮ್ರೋಡಿಯವರ ಅಣ್ಣನ ನಿವಾಸ, ಹೀಗೆ ಎಲ್ಲ ಕಡೆ ಕೂಡ ಸರ್ಚ್ ಮಾಡಿದ್ರು. ಒಂದಷ್ಟು ಸಾಕ್ಷ್ಯಾಧಾರಗಳನ್ನು ಕೂಡ ಈಗಾಗಲೇ ಕಲೆ ಹಾಕಿದ್ದಾರೆ. ಈಗ ನೆಕ್ಸ್ಟ್ ಯೂಟ್ಯೂಬರ್ ಸಮೀರ್ ಸರದಿ AI video ಮಾಡೋದ್ರ ಮೂಲಕ ಪ್ರಚೋದನೆ ಕೊಟ್ಟಿದ್ರು ಅನ್ನುವಂಥ ಆರೋಪ ಕೂಡ ಇವ್ರ ಮೇಲಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಸಮೀರ್ ಮೇಲೆ ಏನು FIR ದಾಖಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಒಂದಷ್ಟು ಹಣದ ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇತ್ತು. ಅದರ ಬೆನ್ನಲ್ಲೇ ಈಗ ಸಮೀರ್ ಅವರ ಮನೆ ಮೇಲೆ ದಾಳಿ ನಡೆಸೋದಕ್ಕೆ SIT ಅಧಿಕಾರಿಗಳು ಪರ್ಮಿಷನ್ ತೆಗೆದುಕೊಂಡಿದ್ದಾರೆ. ಪರ್ಮಿಷನ್ ಏನೋ ಸಿಕ್ಕಿದೆ, ಯಾವಾಗ ದಾಳಿ ನಡಿಬಹುದು, ಯಾವ ಕ್ಷಣದಲ್ಲಿ ಬೇಕಿದ್ರೂ ಆಗಬಹುದು ಅನ್ನುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಏನ್ ಬೆಳವಣಿಗೆಗಳಿದೆ ಆದಿತ್ಯ ಅಲ್ಲಿ?
ಸೌಖ್ಯ, ಹೌದು, ಬೆಳ್ತಂಗಡಿ ಪೊಲೀಸರು ಸಮೀರ್ ಮನೆಗೆ ಸರ್ಚ್ ವಾರೆಂಟ್ ಅನ್ನ ಪಡೆದಿರುವಂತದ್ದು ಆತನ ಮನೆಯಲ್ಲಿ ಪರಿಶೀಲನೆ ಮಾಡೋದಕ್ಕೆ. ಯಾಕಂದ್ರೆ ಪ್ರಮುಖವಾಗಿ ಈ AI video ಮೂಲಕ ಧಾರ್ಮಿಕ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡೋದು ಮತ್ತು ಆತ ಏನೋ ಒಂದು ದೇವಸ್ಥಾನದ ಬಗ್ಗೆ ಅಥವಾ ಈ ಚಿನ್ನಯ್ಯನ ಬುರುಡೆ ಕಟ್ಟೆಯ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿದ್ದ. ಅಲ್ಲಿ ಅನೇಕ ವಿಚಾರಗಳು ಅಂದ್ರೆ ಜನರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವ ರೀತಿಯಲ್ಲಿ ಇದೆ ಅನ್ನುವಂಥ ಕಾರಣಕ್ಕಾಗಿ ಆತನ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಮತ್ತು ಈ ಆರೋಪಿ ಚಿನ್ನಯ್ಯನ ಪ್ರಕರಣ ಮತ್ತು ಈ ಬುರುಡೆ ಪ್ರಕರಣ ಮತ್ತು ಈ Sameer MD, Girish Mattannavar, Mahesh Shetty Thimarodi, Jayanth T ಏನೆಲ್ಲ ಬಹಳ ಮುನ್ನೆಲೆಯಲ್ಲಿದ್ದರು. ಇವರಿಗೆ ಲಿಂಕ್ ಇದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಮತ್ತು ಈತನ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಪ್ರಕರಣ ಕೂಡ ದಾಖಲಾಗಿತ್ತು. ಹಾಗಾಗಿ ಅದರ ವಿಚಾರಣೆ ಒಂದು ಕಡೆಯಿಂದ ನಡೀತಾ ಇತ್ತು. ಮೊನ್ನೆ ಕೂಡ ಅಧಿಕಾರಿಗಳು ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ರು. ಮತ್ತು ಆತನ ಒಂದು ಯೂಟ್ಯೂಬ್ ಚಾನೆಲ್ ಏನಿದೆ ಇದಕ್ಕೆ ಸಂಬಂಧಪಟ್ಟಂತಹ ಬ್ಯಾಂಕ್ ಖಾತೆಗಳ ವಿವರಗಳನ್ನ ಕೂಡ ಪಡೆದಿದ್ರು. ಮತ್ತು ಆತನ ಒಂದು ವೈಯಕ್ತಿಕ ಬ್ಯಾಂಕ್ ಖಾತೆಗೆ ಬೇರೆ ಎಲ್ಲಿಂದಾದರೂ ಫಂಡಿಂಗ್ ಆಗಿದೆಯಾ ಅನ್ನುವಂಥ ರೀತಿಯ ಮಾಹಿತಿಗಳನ್ನ ಕೂಡ ಪಡೆದುಕೊಂಡಿದ್ರು. ಮತ್ತು ಆತ ಮಾಡಿದಂತಹ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಆ ವೈರಲ್ ಆಗೋದಕ್ಕೆ ಕಾರಣಗಳು ಏನು ಅನ್ನುವಂಥ ರೀತಿಯಲ್ಲಿ ಮತ್ತು ಎಡಿಟ್ ಮಾಡಿದ ಸಿಸ್ಟಮ್ ಆಗಿರ್ಬೋದು, ಲಾಗಿನ್ ವಿವರಗಳು ಎಲ್ಲವನ್ನ ಕೂಡ ಆತನಲ್ಲಿ ನಿರಂತರ ವಿಚಾರಣೆ ಮೂಲಕ ಅವರು ಪಡೆದುಕೊಂಡಿದ್ರು. ಸೊ ಇದಾದ ಬಳಿಕ ಈಗ ಸರ್ಚ್ ವಾರೆಂಟ್ ಅನ್ನ ಪಡೆದು ಆತನ ಮನೆಗೆ ಹೋಗಿದ್ದಾರೆ. ಯಾಕಂದ್ರೆ ಆತನ ಮನೆಯಲ್ಲಿ ಏನಾದರೂ ಮಹತ್ವದ ವಿಚಾರಗಳು ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ, ಅಂದ್ರೆ ಏನೇ ಆರೋಪಗಳು ಕೇಳಿ ಬರ್ತಾ ಇದೆಯೋ ಇದೊಂದು ಪ್ರೊಪಗಾಂಡ, ಇದೊಂದು ಷಡ್ಯಂತ್ರ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಇದಕ್ಕೆ ಪೂರಕವಾದ ವಿಚಾರಗಳು ಆತನ ಮನೆಯಲ್ಲಿ ಏನಾದರೂ ಸಿಗುತ್ತಾ, ಅಂದ್ರೆ ಇದು ಬೆಂಗಳೂರಿನ ಬಾಡಿಗೆ ಮನೆ, ಸೊ ಇಲ್ಲೇ ಆ ವಿಡಿಯೋಗಳು ಆಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಬೆಳ್ತಂಗಡಿ ಪೊಲೀಸರು ಅಲ್ಲಿಗೆ ಸರ್ಚ್ ವಾರೆಂಟ್ ಅನ್ನ ಪಡೆದು ಹೋಗಿದ್ದಾರೆ. ಸೊ ಬನ್ನೇರುಘಟ್ಟದಲ್ಲಿರುವಂತಹ ಹುಲ್ಲಹಳ್ಳಿಯಲ್ಲಿರುವಂತಹ ಬಾಡಿಗೆ ಮನೆಯಂತೆ ಇದು. ಸೊ ಅಲ್ಲಿ ಅವರು ಸರ್ಚ್ ವಾರೆಂಟ್ ಅನ್ನ ಪಡೆದು ಇವತ್ತು ಬೆಳಿಗ್ಗೆ ಹೊರಟಿರೋದು. ಸೊ ಆತನ ಮನೆಯಲ್ಲಿರುವಂತಹ ದಾಖಲೆಗಳ ಆಧಾರದಲ್ಲಿ ಏನು ಆತನ ವಿರುದ್ಧ ಸೊಮ್ಯಾಟೊ ಪ್ರಕರಣ ದಾಖಲಾಗಿತ್ತು, ಇದರ ಬಗ್ಗೆ ಹೆಚ್ಚಿನ ತನಿಖೆಯನ್ನ ಪೊಲೀಸರು ಮಾಡುವಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಆತನನ್ನ ಅರೆಸ್ಟ್ ಮಾಡಲೇಬೇಕು ಅನ್ನುವಂಥ ರೀತಿಯಲ್ಲಿ ಪೊಲೀಸರು ಪಣ ತೊಟ್ಟಿದ್ದನ್ನ ನಾವು ಡೇ 1 ಅಲ್ಲಿ ನೋಡ್ತಾ ಇದ್ವಿ. ಆದ್ರೆ ಅತ್ತ ಪೊಲೀಸರು ಆತನ ಮನೆಗೆ ಹೋಗಿ ಸರೌಂಡ್ ಮಾಡಿದ ಸಂದರ್ಭ ಈ ಕಡೆಯಿಂದ ಆತ ನ್ಯಾಯಾಲಯದಿಂದ ಜಾಮೀನನ್ನ ಪಡೆದಿದ್ದ, ನಿರೀಕ್ಷಣಾ ಜಾಮೀನು. ಅದರಲ್ಲೂ ಸಾಕಷ್ಟು ಷರತ್ತುಗಳನ್ನೆಲ್ಲ ಹಾಕಲಾಗಿತ್ತು. ಮತ್ತು ಆತ ಏನು ವಿಚಾರಣೆಗೆ ಹಾಜರಾಗಿದ್ನೋ ಒಂದಿಷ್ಟು ಪ್ರಬಲ ದಾಖಲೆಗಳನ್ನ ಇಟ್ಟು ಆತನ ನಿರೀಕ್ಷಣಾ ಜಾಮೀನು ಏನಿದೆ ಇದನ್ನ ರದ್ದು ಮಾಡಬೇಕು ಅಂತ ಕೂಡ ಪೊಲೀಸರು ಪ್ರಯತ್ನಗಳನ್ನ ಪಟ್ಟಿದ್ರು. ಆದ್ರೆ ಆತ ವಿಚಾರಣೆಗೆ ಹಾಜರಾಗಿದ್ದ, ಕೇಳಿದ್ದ ದಾಖಲೆಗಳನ್ನ ಆತನ ಸಿಸ್ಟಮ್ ಆದಿಯಾಗಿ ಎಲ್ಲವನ್ನ ಕೂಡ ಆತ ತಂದಿದ್ದ. ಮತ್ತು ಆ ವಿಡಿಯೋಗಳನ್ನ ಮಾಡೋದಕ್ಕೆ ಆತನ ರೆಫರೆನ್ಸಸ್ಗಳು ಏನಿದೆಯೋ ಅದೆಲ್ಲವನ್ನ ಕೂಡ, ಅದು ಬುಕ್ ಆಗಿರ್ಬೋದು, ಬೇರೆ ಬೇರೆ ಯೂಟ್ಯೂಬ್ ಮಾಧ್ಯಮಗಳ ಸಂದರ್ಶನ ಆಗಿರ್ಬೋದು, ಹಿಂದೆ ಹೋರಾಟಗಾರರು ಹೇಳಿದಂಥ ಹೇಳಿಕೆಗಳಾಗಿರ್ಬೋದು, ಇದೆಲ್ಲವನ್ನ ಕೂಡ ತಂದು ಆತ ಇಲ್ಲಿ ಹಾಜರುಪಡಿಸಿದ್ದ. ಆ ಬಳಿಕ ಅವರೇ ವಿಚಾರಣೆ ಕರೀತಾರೆ ಅಂತ ಹೇಳಿದ್ರು. ಈ ನಡುವೆ ಪೊಲೀಸರು ಹೋಗಿ ಆತನ ಮನೆಗೆ ಸರ್ಚ್ ವಾರೆಂಟ್ ಅನ್ನ ಪಡೆದುಕೊಂಡು ಅಲ್ಲಿ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಅಲ್ಲಿ ಏನೆಲ್ಲ ಮಹತ್ವದ ವಿಚಾರಗಳನ್ನ ಕಲೆ ಹಾಕ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಸೌಖ್ಯ.
ಆದಿತ್ಯ, ಹಾಗೆ ಹೋಲ್ಡಲ್ಲಿ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಸಿಗ್ತಾ ಇದೆ, ನೋಡೋಣ. ಈ ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.